ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ನಗರದ ದೊಡ್ಡಕಲ್ಲಸಂದ್ರ ವಾರ್ಡ್ನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಮತ್ತು ಸಾಕಷ್ಟು ಜನರು ಉಪಸ್ಥಿತರಿದ್ದರು. ಇದೇ ವೇಳೆ ಬೆಂಗಳೂರು ದಕ್ಷಿಣ ಒಬಿಸಿ ಉಪಾಧ್ಯಕ್ಷರಾದ ನವೀನ್ ಯಾದವ್ ಮಾತನಾಡಿ, ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಮಾತನಾಡಲು ಒಂದೆರಡು ದಿನ ಸಾಕಾಗುವುದಿಲ್ಲ. ಯಾಕಂದ್ರೆ ಅವರ ಸಾಧನೆ ಬಹಳಷ್ಟು ದೊಡ್ಡದು. ಇನ್ನು ಅವರು ಎಷ್ಟರ ಮಟ್ಟಿಗೆ ಭಾಷಣ ಮಾಡ್ತಿದ್ರು ಅಂದ್ರೆ ಅವರ ಭಾಷಣದ ಮಹತ್ವ ಭಾರತದಿಂದ ಚಿಕಾಗೋವರೆಗೂ ಹರಡಿತ್ತು. ಚಿಕಾಗೋ ಜನತೆ ಕೂಡ ವಿವೇಕಾನಂದರ ಭಾಷಣವನ್ನ ಹೊಗಳುತ್ತಿದ್ರು. ಅಂತವರ ಬಗ್ಗೆ ಮಾತನಾಡಲು ಒಂದೆರಡು ದಿನ ಸಾಕಾಗುವುದಿಲ್ಲ. ಇನ್ನು ಪ್ರತಿ ವರ್ಷವೂ ನಾವು ಬಹಳಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದೇವೆ. ಅದರಂತೆ ಈ ವರ್ಷವೂ ನಡೆಸಲು ಬಯಸಿದ್ದೆವು. ಆದರೆ ನಮ್ಮ ಶಾಸಕರು ಈ ಬಾರಿ ಸರಳವಾಗಿ ಆಚರಿಸೋಣ, ಅದೇ ಹಣವನ್ನ ಬಡವರಿಗೆ ಉಪಯೋಗವಾಗುವಂತೆ ಮಾಡೋಣ ಎಂದು ಹೇಳಿದ್ರು. ಹೀಗಾಗಿ ನಾವು ಅವರ ಮಾತಿಗೆ ಒಪ್ಪಿ ಸರಳವಾಗಿ ಆಚರಿಸುತ್ತಿದ್ದೇವೆ. ಇನ್ನು ಈ ಬಾರಿಯ ಕಾರ್ಯಕ್ರಮದಲ್ಲಿ ಸಾಕಷ್ಟು ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ಉಚಿತ ಆರೋಗ್ಯ ತಪಾಸಣೆ, ಶಸ್ತ್ರಚಿಕಿತ್ಸೆ, ರಕ್ತದಾನ ಶಿಬಿರ ಸೇರಿದಂತೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಈ ಮೂಲಕ ಜನರು ತಮಗೆ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಉಚಿತವಾಗಿ ತಪಾಸಣೆ ಮಾಡಿಸಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಜೊತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸಿದರು.
ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಎರಡು ನಿಮಿಷ ಒಂದು ನಿಮಿಷ ಅಲ್ಲ ಸರ್, ಇಡೀ ದಿನ ಹೇಳಿದ್ರು ಅವ್ರ ಬಗ್ಗೆ ಮುಗಿಯೋದು. ಅವರಿಲ್ಲ ಅಂದಿದ್ದಿದ್ರೆ ನಮ್ಮ ಹಿಂದುತ್ವದ ಬಗ್ಗೆ ಇಲ್ಲಿಂದ ಹಿಡಿದು ಭಾರತ ದೇಶದಿಂದ ಹಿಡಿದು ಚಿಕಾಗೋದಲ್ಲಿ ಅವ್ರು ಮಾಡಿರುವಂಥ ಒಂದು ಭಾಷಣಕ್ಕೆ ಇಡೀ ವಿಶ್ವವೇ ತಲ್ಲಣಗೊಂಡು ಎದ್ದು ನಿಂತು ಚಪ್ಪಾಳೆ ಹೊಡೆದಿರುವಂಥ ಏಕೈಕ ಭಾಷಣ ಯಾವ್ದನ ಇದ್ರೆ ಸ್ವಾಮಿ ವಿವೇಕಾನಂದರು ಮಾಡಿರುವಂಥ ಭಾಷಣ. ಆ ಭಾಷಣದ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಖಂಡಿತವಾಗ್ಲೂ ಸಮಯ ಸಾಲದು. ನೀವು ಸಮಯ ಕೊಟ್ಟಿದ್ರೆ ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ಸವಿಸ್ತಾರವಾಗಿ ಮಾತಾಡ್ತಾ ಇದ್ದೆ. ಹಾಗೂ ಅವರ ಜನ್ಮದಿನ ಆಚರಣೆಗೋಸ್ಕರ ಈ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ನಾಗರಿಕರಿಗೆ ಒಂದು ಉಚಿತ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಅನ್ನೋದು ನನ್ನ ಸ್ನೇಹಿತರದ್ದು ಹಾಗೂ ನಮ್ಮದೆಲ್ಲ ಅದು ಒಂದು ಬಯಕೆ ಆಗಿತ್ತು. ಹಾಗೂ ನಮ್ಮ ಶಾಸಕರ ಆದೇಶದಂತೆಗೆ ಅದ್ದೂರಿ ಕಾರ್ಯಕ್ರಮದ ಬದಲು ಈ ಥರ ಯಾವುದಾದ್ರೂ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡೋಣ ಅನ್ನೋದ್ರ ಮುಖಾಂತರ ಜನಗಳಿಗೆ ಯಾವುದೋ ಒಂದು ರೀತಿ ಸಹಾಯ ಆಗಬೇಕು. ಬರ್ತಡೇ ಪ್ರತಿ ವರ್ಷ ಬರ್ತಾ ಇರುತ್ತೆ. ಪ್ರತಿ ವರ್ಷ ಏನು ಮಾಡಿದ್ರಿ ಅಂದರೆ ಕೇಕ್ ಕಟ್ ಮಾಡಿದ್ರಿ, ಎಲ್ಲರೂ ಬಂದು ವಿಶ್ ಮಾಡಿದ್ರು ಹೋದ್ರು ಅನ್ನೋದಕ್ಕಿಂತ ಯಾವುದೋ ಒಂದು ವಿಶೇಷವಾಗಿ ವಿಭಿನ್ನವಾಗಿರಬೇಕು ಅನ್ನೋದು ಒಂದು ನಮ್ಮ ಶಾಸಕರದೊಂದು ಅಭಿರುಚಿ. ಅವರ ಅಭಿರುಚಿಯಂತೆ ಈ ಥರ ಒಂದು ಬ್ಲಡ್ ಡೊನೇಷನ್ನು ಹಾಗೂ I I test ಮತ್ತು ಬಿ ಪಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹಿಂದೆ ಒಂದ್ಸಲ ಹೇಳಿದ್ದೆ, ನಾವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇರ್ತೀವಿ. ನಮ್ಮ ಸ್ನೇಹಿತರಾಗ್ಲಿ ತುಂಬಾ ಫಿಟ್, ನೋಡೋಕೆ ಆಚೆಯಿಂದ ಇವ್ರು ಗಟ್ಮುಟ್ಟಾಗಿದ್ನಪ್ಪ. ರಾತ್ರಿ ಮಾತಾಡಿಸ್ದೆ ಬೆಳಗ್ಗೆ ಏನೋ ಕಾರ್ಡಿಯಾಕ್ ಅರೆಸ್ಟ್ ಆಯ್ತಂತೆ, ಕಾರ್ಡಿಯಾಕ್ ಅರೆಸ್ಟ್ ಆಯ್ತಂತೆ, ಹಾರ್ಟ್ ಅಟ್ಯಾಕ್ ಆಯ್ತಂತೆ, ಏನೋ ಆಯ್ತಂತೆ ಅಂತ. ಹಾಗಾಗಿ ನಾವೆಲ್ಲ ಚೆನ್ನಾಗಿದ್ದೀರಲ್ಲ, ಒಂದು ಇ ಸಿ ಜಿ ಟೆಸ್ಟ್ ಕೂಡ ಇಟ್ಕೊಂಡಿದ್ದೀವಿ. ಹೃದಯ ಸಂಬಂಧಿ ಕಾಯಿಲೆ ಯಾವ್ದನ ಇದ್ರೆ ಗೊತ್ತಾಗಲಿ ನಮಗೆ. ಕಾಯಿಲೆ ಇದೆ ಅಂತ ಗೊತ್ತಾಗೋದ್ರಿಂದ ಏನ್ ಲಾಭ ಅಂದ್ರೆ ನಾವು ಅದನ್ನ ಗುಣಪಡಿಸ್ಕೋಬೋದು, ಅದಕ್ಕೆ ಆದಂಥ ಒಂದು ಟ್ರೀಟ್ಮೆಂಟ್ ತಗೊಂಡು ಅದನ್ನ ಗುಣಪಡಿಸ್ಕೋಬೋದು. ಹಾಗಾಗಿ ಇ ಸಿ ಜಿಯಿಂದ ಹಿಡಿದು ಪ್ರತಿಯೊಂದು ಎಲ್ಲ ನುರಿತ ಡಾಕ್ಟರ್ಸ್ಗಳೇ ಇರೋದು, ನುರಿತ ತಜ್ಞರಿಂದನೇ ತಪಾಸಣೆ ನಡೀತಾ ಇದೆ. The best ಸ್ಪೆಷಲಿಸ್ಟ್ಗಳು ಡಾಕ್ಟರ್ಸ್ಗಳು ಚೆಕ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಂದೊಂದು ವಿನಂತಿ ಏನಂದ್ರೆ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ಏನಿಲ್ಲ, ನನ್ಗೇನು ಕಾಯಿಲೆ ಇಲ್ಲ ಅಂದ್ರೂ ಓಕೆ, ಒಂದ್ಸಲಿ ಚೆಕ್ ಮಾಡಪ್ಪ, ಬಿ ಪಿ ಎಷ್ಟಿದೆ ಚೆಕ್ ಮಾಡಿ, ಶುಗರ್ ಎಷ್ಟಿದೆ ಚೆಕ್ ಮಾಡಿ, ಈ ಥರ ಎಲ್ಲ ಒಂದು ತೋರಿಸ್ಕೊಳ್ಳೋದ್ರಿಂದ ಏನಾರ ವ್ಯತ್ಯಾಸ ಇದ್ರೆ ಒಂದು ಅದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ, ಮೆಡಿಸನ್ ತೊಗೊಂಡ್ರೆ ಅದು ವಾಸಿ ಆಗುತ್ತೆ. ನಮ್ಗೇನು ಗೊತ್ತಿಲ್ದಿರ ನಾವು ಚೆಕ್ಕೇ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನಮ್ಗೇನು ಗೊತ್ತಾಗಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಹೇಳೋದು ಒಂದೇ, ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೆ ಪ್ರತಿಯೊಂದು ಇದ್ದಂಗೆ. ನನ್ನ ಹತ್ರ ಆರೋಗ್ಯ ಇದ್ರೆ ಕೆಲಸ ಮಾಡ್ತೀನಿ, ಕೆಲಸ ಮಾಡಿದ್ರೆ ಸಂಪಾದನೆ ಮಾಡ್ತೀನಿ. ನಮ್ಗೆ ಆರೋಗ್ಯನೇ ಇಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ತಪಾಸಣೆ ಮಾಡಿಸ್ಕೊಳ್ಳಿ. ಹಾಗೂ ನಮ್ಮ ನಾನು ಒಬ್ಬರ ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಎಲ್ಲ ನನ್ನ ಅಕ್ಕಂದಿರಿದ್ದಾರೆ, ಒಬ್ರು ಇಬ್ಬರಲ್ಲ, ಸುಮಾರು ಜನ ಇದ್ದಾರೆ. ಗಾಯತ್ರಕ್ಕ, ಮಂಗ್ಳಕ್ಕ, ನಾನು ಹೇಳ್ತಾ ಹೋದ್ರೆ ಈಗ ಹೆಂಗೆ ಅಂದ್ರೆ ಎಷ್ಟಿರ್ಬೇಕು ಅಂದ್ರೆ ಟಕ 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 ಅಂತ ಕಷ್ಟ ಆಗ್ತಾ ಇತ್ತು. ಹಂಗಾಗಿ ಎಲ್ಲ ನನ್ನ ಅಕ್ಕಂದಿರು, ಎಲ್ಲ ನನ್ನ ಅಕ್ಕಂದಿರು, ನನ್ನ ತಮ್ಮಂದಿರು ಹಾಗೂ ನನ್ನ ಮನೆಯವರು ಎಲ್ಲರೂ ನನ್ನ ಮನೆಯವರೇ. ನನ್ನ ಶ್ರೀಮತಿ ಶ್ರೀಮತಿಯವರು, ನನ್ನ ತಮ್ಮ ವಿಶು, ನನ್ನ ಸ್ನೇಹಿತರು ನವೀನ್, ಕುಶಲ್, ಸುಮಾರು ಜನ. ನಾನು ಯಾರ ಹೆಸರು ಪ್ರಸ್ತಾವನೆ ಮಾಡ್ತಾ ಹೋದ್ರೆ ಎಂಡಾಗಲ್ಲ. ಹಾಗಾಗಿ ಎಲ್ಲರಿಗೂ ನನಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಕಷ್ಟಪಟ್ಟ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಪಕ್ಕದಲ್ಲಿ ಇನ್ನೊಂದೆರಡು ಮಾತು ಹೇಳಿ ಮೇಡಮ್.
ಒಂದ್ ನಿಮಿಷ ಸೈಲೆಂಟ್ ಪ್ಲೀಸ್.
ಸ್ವಾಮಿ ವಿವೇಕಾನಂದ
ಮೇಡಮ್, ನೀವು ಈ ಕಡೆ ಬಂದ್ಬಿಡಿ ಮೇಡಮ್, ಈ ಕಡೆ ಬಂದ್ಬಿಡಿ.
ಜನ್ಮದಿನದಂದು ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಇದರಲ್ಲಿ ನವೀನ ಹುಟ್ಟುಹಬ್ಬದ ಪ್ರಯುಕ್ತ ಕಣ್ಣು ಚೆಕಪ್ಪನ್ನು, ಬಿ ಪಿ ಶುಗರ್ ಚೆಕಪ್ಪನ್ನು, ಜೊತೆಯಲ್ಲಿ ಎಲ್ಲ ರೀತಿಯ ಆರೋಗ್ಯದ ಬಗ್ಗೆ ಚೆಕಪ್ಪನ್ನು ಮಾಡಿ, ಬ್ಲಡ್ ಕ್ಯಾಂಪನ್ನು ಮಾಡಿ, ಒಂದು ಒಳ್ಳೆಯ ನಿರಂತರ ಸಾರ್ವಜನಿಕರ ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಮಾಡಿ ಸಾರ್ವಜನಿಕರಿಗೆ ಒಳ್ಳೆಯದಾಗುವಂಥ ಕೆಲಸನ ಸ್ವಾಮಿ ವಿವೇಕಾನಂದ ಜಯಂತಿ ದಿನ ಆಚರಣೆಯನ್ನು ನಾವೆಲ್ಲರೂ ಮಾಡ್ತೀವಿ.